ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕೂಚಬಾಳ ಪಿಕೆಪಿಎಸ್ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕೂಚಬಾಳ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ಗುರುವಾರ ನಡೆದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಚಂದ್ರಶೇಖರ್ ಸಂಗಯ್ಯ ಹಿರೇಮಠ್ ಹಾಗೂ ಉಪಾಧ್ಯಕ್ಷರಾಗಿ ನಿಂಗಮ್ಮ ಯಲ್ಲಪ್ಪ ಮಡಿಕೇಶ್ವರ ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಕುರಿತು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚಂದ್ರಶೇಖರ್ ಹಿರೇಮಠ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಿಂಗಪ್ಪ ಮಡಿಕೇಶ್ವರ ಇವರಿಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಶ್ರೀಮತಿ ಐಜೆ ನಾಯಕ್ ಅವರು ಘೋಷಣೆಯನ್ನ ಮಾಡಿದ್ರು. ಈ ವೇಳೆ ಸಂಘದ ನೂತನ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್ ಮಾತನಾಡಿ, ಈ ಸಹಕಾರಿ ಸಂಘವನ್ನ ನಮ್ಮ ಹಿರಿಯರು ಬಹಳ ಕಷ್ಟಪಟ್ಟು ಕಟ್ಟಿ ಬೆಳೆಸಿದ್ದಾರೆ. ಈಗ ನಮಗೆ ಇದರ ಜವಾಬ್ದಾರಿಯನ್ನ ವಹಿಸ್ತಾ ಇದ್ದಾರೆ. ನಾವು ನಮ್ಮ ನಾಯಕರಾದ RS Patil ಕೂಚಬಾಳ ಇವರ ಮಾರ್ಗದರ್ಶನದಲ್ಲಿ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇವೆ ಅಂತ ತಿಳಿಸಿದ್ರು. ಇದೇ ವೇಳೆ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ನಿರ್ದೇಶಕರಿಗೆ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಈ ವೇಳೆ ನಿರ್ದೇಶಕರುಗಳಾದ ಅಕ್ಷಯ್ ಕುಮಾರ್ ಮುದ್ದೆಬಿಹಾಳ ಇಂಗಳಕೇರಿ, ಗುರಣ್ಣ ಗೋಳರೆಡ್ಡಿ, ರಾಮನಗೌಡ ಪಾಟೀಲ, ಶಂಕರಗೌಡ ಬಿರಾದರ, ಲಕ್ಷ್ಮಿ ಅಸ್ಕಿ, ಶಾರದಾ ಬಿರಾದರ, ಸಿದ್ದಪ್ಪ ದಿಡ್ಡಿ, ಗಂಗವ್ವ ಕೋಳ್ಯಾಳ ಕೂಚಬಾಳ, ಪರಪ್ಪ ವಾಲಿಕಾರ, ಭೀಮೇಶಪ್ಪ ಹಿರೇಕುರುಬರ, ಸಂಘದ ಮಾಜಿ ಅಧ್ಯಕ್ಷ ಸಾಹೇಬಗೌಡ ಬಿರಾದರ, ಮುಪ್ಪಯ್ಯ ಹಿರೇಮಠ್, ಗುರು ಬಿರಾದರ, ಕುಮ್ಮಯ್ಯ ಹಿರೇಮಠ್, ಸಿದ್ದು ಮೇಲಪ್ಪ ಗೋಳ, ಕಾರ್ಯದರ್ಶಿ ರಾಮನಗೌಡ ಹಂದ್ರಾಳ ಕೊಣ್ಣೂರ, ಸಿಬ್ಬಂದಿಗಳಾದ ಸಿದ್ದು ಮಡ್ಡಿಮನಿ, ಯಮನೂರಪ್ಪ ಬೊಮ್ಮನಹಳ್ಳಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, Vijayapura.
ಇಚ್ಛೆ ಪಡುತ್ತೇನೆ. ಅದರಂತೆ ಉಪಾಧ್ಯಕ್ಷರಾಗಿ ನಿಂಗಪ್ಪ ಎ ಮಡ್ಕೇಶ್ವರ ಸಾಕಿನ ಮಾದೇವಯ್ಯ ಹಿರೇಮಠ ಅವರು ಸನ್ಮಾನ ಮಾಡಬೇಕಂತ ವಿನಂತಿ.
ಈ ಕಡೆ ನೋಡ್ರಿ ಹಂಗೆ.
ನಂತರ ಸಂಘದ ಉಪಾಧ್ಯಕ್ಷರಾದಂಥ ನಿಂಗಪ್ಪ ಎಂ ಅವರಿಗೆ
ಇಲ್ಲ ಇಲ್ಲ ಇಲ್ಲ.
ತಡಿ ತಡಿ, ಅವ್ರು ಹಾಕ್ಲಿ
ಸಂಘದ ಒಂದು
ಕೆಲಸ ಆಗಿತ್ತು. ಈಗ ಮುಂದೆ ನೀವು ನಿಮ್ಮ ಇದ್ರೊಳಗೆ ಅವಧಿಯೊಳಗೆ ಯಾವ ರೀತಿ ಆಗತ್ತೆ ತೆಗೆದುಕೊಂಡು ಹೋಗ್ತೀರಿ ಅನ್ನುವಂಥ ಮಾತು.
ಅದಕ್ಕಿಂತಲೂ ಹೆಚ್ಚು ಹೆಚ್ಚಾಗಿ ಪ್ರಗತಿಯನ್ನು ಸಾಧಿಸುವುದೇ ಮುಖ್ಯ ಉದ್ದೇಶ.
ಎಲ್ಲಾ ಸದಸ್ಯರು ಒಮ್ಮತ ಅಭಿಪ್ರಾಯದಿಂದ ಅವರೆಲ್ಲರ ಸಹಕಾರ ತೆಗೆದುಕೊಂಡು
ಎಲ್ಲ ಕಾರ್ಯ ಏನೇ ಮಾಡಿದ್ರು ಅವರೆಲ್ಲರ ಸಮ್ಮುಖದಲ್ಲಿ ಅವರ ಎಲ್ಲರ ಸಹಕಾರದಿಂದ ಅವರ ಒಪ್ಪಿಗೆಯನ್ನು ಪಡೆದೇ ಏನನ್ನಾದರೂ ಸುಧಾರಣೆ ಮಾಡಿ.
ಇಲ್ಲಿ ಕೂಚಬಾಳದ ಮುಖಂಡರು, ಭಾಜಪದ ಜಿಲ್ಲಾ ಅಧ್ಯಕ್ಷರು ಅವರು ಸಹ ನಿಮ್ಮ ಜೊತೆಯಲ್ಲಿದ್ದಾರೆ ಅಂತ ಬಂದಿದ್ರು, ಕರ್ನಾಟಕದ ಹೋಗ್ಯಾರ. ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರ ಒಂದು ಸಹಕಾರದ ಮೇರೆಗೆ, ಅವರ ಒಂದು ನಿರ್ದೇಶನದ ಮೇರೆಗೆ ಇದು ಎಲ್ಲ ಕಾರ್ಯಕ್ರಮ ನಡೆದದ್ದು.
ಯಾರ ನಿರ್ದೇಶನ ಮೇರೆಗೆ ರೀ?